ನಮ್ದುಕ್ಕ ಬೇಬಿ ಯಾಕೆ ಈ ಥರ ಮುಖ ಸಪ್ಪಗೆ ಆಗಿದೆ?
ನೋಡಿರಿ, ಅಲ್ಲಿ ಗುಂಡಕಯ್ಯ ಮನೆ ಹತ್ತಿರ ನನಗೆ ಒದ್ದೆ ಕಳಿಸಿ ಇದ್ದಾರೆ. ನಾನು ಏನು ಮಾತಾಡಲಿಲ್ಲ. ಗುಂಡಕ್ಕನನ್ನು ಕುಡುಕಿ ಅಂದೆ ಅಷ್ಟೇ. ಅದಕ್ಕೆ ಅವರು ನನಗೆ ಒದ್ದು ಬಿಟ್ಟರು.
ಏನು ಪಾತಿ, ನೀನು ಹೋಗಿ ಅವರನ್ನು ಕುಡುಕಿ ಅಂದ? ಯಾಕೆ ಆ ಥರ ಅನ್ಬೇಕು ನೀನು? ಆ ಥರ ಅಂದ್ರೆ ಸುಮ್ಮನೆ ಬಿಡ್ತಾರಾ ನಿನ್ನನ್ನ?
ಏನ್ರಿ, ನೀವು ನಮ್ದಕ್ಕೆ ಮರ್ಯಾದೆ ಕೊಡಲ್ಲ ನೀವು?
ಮರ್ಯಾದೆ ವಿಚಾರ ಅಲ್ಲ ಪಾತಿ ಇದು. ನೀನು ಇಂಥ ಕೆಲಸ ಮಾಡಬಹುದಾ? ಅವರನ್ನು ಕುಡುಕಿ ಎಂದರೆ ಯಾರು ತಾನೇ ಸುಮ್ಮನೆ ಇರುತ್ತಾರೆ ಹೇಳು?
ನಾನು ಬೇಕು ಬೇಕು ಅಂತ ಹೇಳಿ ಕುಡುಕಿ ಅಂದಿಲ್ಲ ರೀ. ಅವರು ನಮ್ದಕ್ಕ ಏನಂದ್ರು ಗೊತ್ತಾ? ಮುದ್ದೆಗೆ ಎಣ್ಣೆ ಹಾಕೊಂಡು ಕುಡಿತೀಯ ನೀನು ಅಂತಂದ್ರು. ಅವರು ಹೇಳ್ಬೇಕಿತ್ತು, ಎಣ್ಣೆ ಜಾಸ್ತಿ ಹಾಕೊಂಡ್ಬಾರ್ದು ಊಟಕ್ಕೆ ಅಂತೇಳಿ. ಅದನ್ ಬಿಟ್ಟು ಎಣ್ಣೆನ ಬಾಳ ಹಾಕೊಂಡ್ ಕುಡಿತೀಯ ಅಂದ್ರು. ಅದಕ್ಕೆ ನಾನು ಲಕ್ಷ್ಮೀದು ಅಕ್ಕ ಬಂದ್ರಲ್ಲ, ಅವಾಗ ಲಕ್ಷ್ಮೀದು ಅಕ್ಕ, ಭಾಗ್ಯದು ಅಕ್ಕ ಎಲ್ಲ ಬಂದಿದ್ರು. ಅವರ ಎದುರಿಗೆ ನಾನು ಗುಂಡಕಯ್ಯ ಬಾಳ ಕುಡಿತಾರಂತೆ ಅಂದೆ. ಅದಕ್ಕೆ ಒದ್ದು ಬಿಟ್ರು ಗೊತ್ತಾ?
ಸರಿ ಬಿಡಮ್ಮ, ನೀವು ಹೆಂಗಸರು ಹೆಂಗಸರು ಜಗಳ ಮಾಡ್ಕೊಂತೀರಾ, ಆಮೇಲೆ ನಿಮ್ದಕ್ಕೆ ಪ್ಯಾರ್ ಮಾಡ್ಕೊಂಡು ಚೆನ್ನಾಗಿ ಇರ್ತೀರ. ನಾನು ಕೆಲಸಕ್ಕೆ ಹೋಗ್ತೀನಿ, ನನಗೆ ಭಾಳ ಕೆಲಸ ಇದೆ.
ಸರಿ ಹೋಗಿ, ನನ್ ಕಷ್ಟ ಯಾರ ಹತ್ರನೂ ಹೇಳ್ಕೋಬಾರ್ದು. ಹೋಗಿ ನೀವು. ಇವ್ರದಕ್ಕೂ ನಮ್ ಕಡೆ ಸಪೋರ್ಟ್ ಇಲ್ಲ, ನಾನೇ ಏನಾದ್ರೂ ಮಾಡ್ಲೇಬೇಕು. ಇವರು ನಿನ್ನೆ ಎಣ್ಣೆ ತಂದಿಟ್ಟಿದ್ದಾರೆ ಅಲ್ಲ, ಭಾಗ್ಯದ ಅಕ್ಕ ಹೇಳಿದ್ದಾರೆ ಎಣ್ಣೆ ಕುಡಿದ್ರೆ ಬಹಳ ಶಕ್ತಿ ಬರುತ್ತೆ ಅಂತ ಹೇಳಿ. ನಾನು ಎಣ್ಣೆ ತಗೊಂಡು ಕುಡಿಬೇಕು. ಎಲ್ಲಿ ಇಟ್ಟಿದ್ದೀನಿ? ಎಲ್ಲಿ ಇಟ್ಟೆ ನಾನು ಎಣ್ಣೆ? ಬೇಕು ಅಂದಾಗ ಸಿಗದೇ ಇಲ್ಲ ಈ ಕ್ವಾರ್ಟರು. ಇದರಾಗೆ ಮ್ಯಾಟರ್ ಇದೆಯಂತೆ. ನಾನು ತಗೊಂಡು ಹೋಗ್ತೀನಿ ಕುಡಿದು. ಇಲ್ಲಿ ಸೋಫಾದ ಕೆಳಗೂನು ಇಲ್ಲ. ಎಲ್ಲಿ ಇಟ್ಟೆ ನಾನು? ನಿನ್ನೆ ಸಲೀಂಕು ನಮ್ಗೆ ಎಣ್ಣೆ ಕೊಟ್ಟಿದ್ರು, ಎತ್ತಿಡು ಅಂತೇಳಿ. ಎಲ್ಲಿ ಇಟ್ಟೆ? ಈ ಟಿವಿ ಹತ್ರನೂ ಕೆಳಗಡೆ ಇಲ್ಲ. ಎಲ್ಲಿ ಇಟ್ಟೆ ನಾನು ಎಣ್ಣೆ? ದೇವರ ಮನೆ ಹತ್ತಿರ ಇಟ್ಟಿದ್ದೀನ? ಏಯ್ತು, ನಮ್ಮತ ಹೊಡಿಸಿಕೊಳ್ಳುತ್ತಾನೆ ಅಂತೇಳಿ ಅಲ್ಲಿ ಇಟ್ಟಿರಲ್ಲ. ಬೇರೆ ಎಲ್ಲಿ ಇಟ್ಟೆ? ಅರೆ ಭಗವಾನ್, ಇಲ್ಲೇ ಐತೆ ನಮ್ದಕ್ಕೆ ಎಣ್ಣೆ. ನಾನು ನೋಡೇ ಇಲ್ಲ. ಎಲ್ಲಿ ಎಲ್ಲ ಹುಡುಕ್ಬಿಟ್ಟೆ ನಾನು, ಸಿಕ್ಕೇ ಇಲ್ಲ. ನಾನು ಆ ದೇವರ ಹತ್ರನೂ ಹೋಗಿದ್ದೆ ನೋಡಿಕೊಳ್ಳುತ್ತಾ. ನಾನೆಂತ ಪೆದ್ದಿ ಇದ್ದೀನಿ, ಇಲ್ಲೇ ಇಟ್ಟುಕೊಂಡು ಅದೇನೋ ಅಂತಾರಲ್ಲ, ಕಣ್ಣು ಮುಂದೆನೆ ಇಟ್ಟುಕೊಂಡು ಊರೆಲ್ಲ ಹುಡುಕಿದ್ರು ಅಂತೇಳಿ ಆ ಥರ ಆಗ್ತು. ಓ ಎಣ್ಣೆ, ನೀನು ಎಣ್ಣೆ, ನನ್ನ ಹತ್ತಿರ ಬಾ ನೀನು. ನಿನ್ನನ್ನು ಕುಡಿದು ಇವತ್ತು ಗುಂಡದು ಹಕ್ಕ, ಲಕ್ಷ್ಮೀದು ಹಕ್ಕ, ಭಾಗ್ಯದು ಹಕ್ಕಾಗಿ ನೀರು ಇಳಿಸುತ್ತೇನೆ. ನೀನು ನನ್ನ ಹೊಟ್ಟೆ ಒಳಗಡೆ ಹೋಗುವೆಯಾ? ನಾನು ನಿನ್ನನ್ನು ಕುಡಿದು ಇವತ್ತು ಲಕ್ಷ್ಮೀದು ಹಕ್ಕಾಗಿ ಭಾಗ್ಯದು ಹಕ್ಕಾಗಿ ಒಳ್ಳೆ ಹಬ್ಬ ತೋರಿಸ್ತೀನಿ. ಅವರು ನಾನು ಹೇಳಿದ ಹಾಗೆ ಕೇಳಬೇಕು. ಎಣ್ಣೆ ಕುಡಿದರೆ ಶಕ್ತಿ ಬರುತ್ತದೆ ಎಂದು ಭಾಗ್ಯದ ಹಕ್ಕ ಹೇಳಿದ್ದಾರೆ. ನಾನು ಕುಡಿದು ಹೋಗುತ್ತೀನಿ. ನಮ್ದಕ್ಕೆ ಹಸ್ಬೆಂಡ್ ತಂದಿರೋ ಎಣ್ಣೆ ಏನು ಈ ತರ ಸ್ಮೆಲ್ ಸ್ಮೆಲ್ ಬರ್ತಾ ಇದೆ? ಏನ್ ಹಾಕೊಂಡ್ ತಂದಿದ್ದಾರೆ? ಎಣ್ಣೆ ಇದೇ ತರ ಇರುತ್ತಾ? ಥು, ಯಪ್ಪ ಹೇಗೆ ಕುಡಿತಾರೋ ಅಸಹ್ಯ ಅಪ್ಪ. ಲಕ್ಷ್ಮೀದು ಹಕ್ಕಾಗ, ಭಾಗ್ಯದು ಹಕ್ಕಾಗ, ಗುಂಡದು ಹಕ್ಕಾಗ ಬುದ್ಧಿ ಕಲಿಸ್ಬೇಕಂದ್ರೆ ನಾನು ಈ ಎಣ್ಣೆ ಕುಡಿಲೇಬೇಕು, ಹೇಗಿದ್ದರೂ ಕುಡಿಲೇಬೇಕು. ನಮ್ದಕ್ಕೆ ಎಣ್ಣೆ ಕುಡಿದ ತಕ್ಷಣ ತುಂಬಾನೇ ಒಂಥರ ಆಗಿ ಬಿಟ್ಟಿದೆ ನಂಗೆ. ಯಾಕೆ ಈ ತರ ಆಯ್ತು? ಎಣ್ಣೆ ಕುಡಿದರೆ ಶಕ್ತಿ ಬರುತ್ತದೆ ಅಲ್ಲವೇ? ನನಗೆ ಯಾಕೆ ನಿಶಕ್ತಿ ಆಗುತ್ತಿದೆ? ಹೌದು ಅಲ್ಲ, ಫಸ್ಟ್ ಮೈಂಡ್ಗೆ ಹೋಗ್ಬೇಕಲ್ಲ. ನಾನು ಎಣ್ಣೆ ಕುಡಿದಿದ್ದೇನೆ, ನನಗೆ ಸ್ವಲ್ಪ ಎನರ್ಜಿ ಬರಬೇಕು. ಈ ದೇಶಕ್ಕೆ ನಾಳೆ ನಾನಾದರೆ ಪ್ರಧಾನಿ, ಸಾರಾಯಿ ಅಂಗಡಿ ನನಗಾಗ ರಾಜಧಾನಿ. ಕೋಟಿಯಲ್ಲಿ ರೊಟ್ಟಿ ಬರ್ಬೇಕು, ಕೋಣ ಬ್ರಾಂದಿಯ ನೈವೇದ್ಯ. ಏನು ಮಜಾ, ಏನು ಮಜಾ, ಈ ಕುಡುಕರ ಸಾಮ್ರಾಜ್ಯ. ಏ ಲಕ್ಷ್ಮೀದು ಹಕ್ಕ, ಗುಂಡದು ಹಕ್ಕ, ನಾನು ಕಮಿಂಗ್ ಹೋ ಗಯಾ. ಕಾಯ್ತಾ ಇರಿ. ಅಭಿ ಪಿಕ್ಚರ್ ಬಾಕಿ ಹೈ. ನನಗೆ ಹೊದ್ದೆ ಅಲ್ಲ ಗುಂಡದು ಹಕ್ಕ ನೀನು. ನಾನು ನಿಜ ಕುಡಿದು ಬಂದಿದ್ದೇನೆ, ನಿನ್ನನ್ನು ಕುಡುಕಿಯನ್ನು ನಾನೇ ಕುಡಿದು ಬಂದಿದ್ದೇನೆ. ಏನು ಮಾಡಿಕೊಳ್ಳುವೆ? ಬಂದೇ ಇರು ನಿಮ್ಮನೆ ಹತ್ತಿರ. ಕುಡಿಯೋದೇ ನನ್ನ ವೀಕ್ನೆಸ್ಸು. ಕುಡಿದು ಲಕ್ಷ್ಮೀ ಕೊಂಡ ಕೈಯನ್ನು ಹೊಡೆಯೋದೇ ನನ್ನ ಬಿಸಿನೆಸ್ಸು. ಕುಡಿಯದಿದ್ದರೆ ಈ ಜನ ಒದೆಯುತ್ತಾರೆ ನನ್ನನ್ನು. ನಾನು ಹೋಗಿ ಒದೆಯುವೆನು, ಒದೆಯುವೆನು, ಒದೆಯುವೆನು. ಲಕ್ಷ್ಮೀದು ಹಕ್ಕ, ಭಾಗ್ಯದು ಹಕ್ಕ, ಮೇ ಹಾತವು ರುಕ್ಕ ರುಕ್ಕ. ಈ ಮನೆ ಹತ್ರ ಕೋತಿಗಳು ಕಾಯ್ಕೊಳ್ಳೋದೇ ಒಂದ್ ಕೆಲಸ ಆಗ್ಬಿಡ್ತಾವವ. ಏನೋ ಮಾಡೋದು? ಈ ಕೂಲಿಗೆ ಬೇರೆ ಕೆಲ್ಸಕ್ಕೆ ಹೋಗಲ್ರು, ಮಳೆ ಜಿರಿ ಜಿರಿ ಅಂತೈತಿ, ಬಾಳ ಕೆಲ್ಸ ಇಲ್ಲ ಅಂತಾರ. ಏನ್ ಮಾಡೋದು? ಈ ಕೋತಿಗಳು ಕಾಯ್ಕೊಂಡ್ ಕುಂದ್ರಬೇಕು. ಕಡಲೆಕಾಯಿ ಒಣಗಾಕ್ರೆ ಕಡಲೆಕಾಯಿ ಎತ್ಕೊಂಡು ಹೋಗ್ಬಿಡ್ತಾವ, ಕೊಬ್ಬರಿ ಒಣಗಾಕ್ರೆ ಕೊಬ್ಬರಿ ಎತ್ಕೊಂಡು ಹೋಯ್ತಾವ, ಎಲ್ಲಾನು ಎತ್ಕೊಂಡು ಎತ್ಕೊಂಡು ಓಡ್ ಹೋಗ್ಬಿಡ್ತಾವ. ಈ ಅಂಜನಾದ್ರಿ ಬೆಟ್ಟ ಪಕ್ಕದಾಗೆ ಇರುತ್ತ, ಬಂದ್ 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 ಎಲ್ಲಾನು ಎತ್ಕೊಂಡು ಓಡ್ಬಿಡ್ತಾವ.
ಇದ್ಯಾಕೆ ಗುಂಡಕಯ್ಯ ಒಬ್ಬೊಬ್ಳೆ ಮಾತಾಡ್ಕೊಂಡು ಯಾರಿಗೋ ಬೈಯಕತ್ತೀಯ?
ಓ ಭಾಗ್ಯ, ನೀನಾ ಬಂದಿಯಾ? ಬಂದ್ ಕುಂದ್ರಿಲ್ಲಿ, ಎದಕ್ ನಿಂತಿ?
ಕುಂದ್ರದ ಮೇಕಿರ್ಲಿ, ಯಾರು ಬೈಯಕತ್ತೀಯ ಹೇಳೆ ಗುಂಡಕಯ್ಯ.
ಅಲ್ಲ ಕಣೆ ಭಾಗ್ಯ, ನೋಡು ಈ ಕೋತಿಗಳು ಅಂಜನಾದ್ರಿ ಬೆಟ್ಟ ಇಲ್ಲೇ ಅವ ಅಂತೇಳಿ ಮಂಗಗಳು ಬಂದ್ ಬಂದ್ ಬಂದು ಪ್ರತಿಯೊಂದನ್ನು ಎತ್ಕೊಂಡು ಹೋಗ್ಬಿಡ್ತಾವ ಕಣ. ಅಯ್ಯೋ, ಏನು ಹಾಕಕ್ ಬಿಡಕ್ಕಿಲ್ಲ ಅಂತಕ್ಕ. ಒಂದ್ ಕಳ್ಳಕಾಯಿ ಒಂದ್ ಹಾಕಿರಿ ಎತ್ಕೊಂಡು ಹೊಡ್ತಾವ, ಪ್ರತಿಯೊಂದನ್ನು ಎತ್ಕೊಂಡು ಹೋಯ್ತವ. ಯಾಕ ಕೂಲಿ ಕೆಲ್ಸಕ್ಕೆ ಹೋಗಿಲ್ಲ ಇಲ್ಲೇ ನಿಂತ್ಕೊಂಡ್ಬಿಟ್ಟಿಯ?
ಅಯ್ಯೋ ದೊಡ್ಡಾಳ್ ನಿನ್ನೆ ಕೂಲಿ ಕರ್ದಿಲ್ಲ, ಇನ್ನು ನಾನೊಂದು ಕರೀತಾರ, ನೀ ಯಾಕೆ ಕುಂತಿ ಮನ್ಯಾಗ?
ಅದು ಸರಿ ತಕ, ನೀನ್ ಎಲ್ಲಾರು ದೊಡ್ಡ ದೊಡ್ಡ ಮಾತಾಡೋದ್ ಕಲ್ತ್ಕೊಂಡ್ಬಿಟ್ಟಿರ ತಕಲ್ರೆ. ಅಯ್ಯೋ ಅಯ್ಯೋ, ನಿನ್ನಂಗ ಯಾರು ಮಾತಾಡ್ತಾರೇನ?
ಒಟ್ನಾಗ ನನ್ನ ಮಾತ್ಗೆ ಸತ್ತೋಗ್ಬಿಡ್ತಿ ಅಂತ ಒಪ್ಕೊಂಡಂಗ ಆಯ್ತು ತಕ.
ಅಯ್ಯೋ ಅಯ್ಯೋ, ಹೌದು ಕಣಮ್ಮ, ಬಂದ್ ಕುಂದ್ರ ಆಯ್ತು. ನಾವೇ ದೊಡ್ಡವರೇ ಸೋಲ್ತೀವಿ, ಚಿಕ್ಕವರೇ ಬೆಳೆಯರಂತೆ.
ಅಯ್ಯೋ ನಮ್ಮಮ್ಮ ತಾಯೇ, ನಿನ್ಗೆ ದೊಡ್ಡ ನಮಸ್ಕಾರ ಕಣಮ್ಮ. ನೀನು ಸೋಲ್ಬೇಡ, ನೀನೇ ಗೆಲ್ಬೇಕು. ನೀನು ದೊಡ್ಡೋಳು, ಯಾವತ್ತಿದ್ರು ದೊಡ್ಡೋರು ಗೆಲ್ಬೇಕು, ಹಿರಿಕರೇ ದೊಡ್ಡೋರು.
ಏನ್ರೇ ಭಾಗ್ಯಕ್ಕಯ್ಯ, ಗುಂಡಮ್ಮ, ಏನು ಇಬ್ರುನುವೆ ಮಾತಾಡಕತ್ತೀರಾ? ಏನ್ ವಿಚಾರ? ಅಯ್ಯೋ ಏನಿಲ್ಲ, ಬಂದ್ ಕುತ್ಕೋ ಬರೆ. ಇವಳೇನೋ ದೊಡ್ಡವರು ಪಡ್ಡವರು ಅಂತಿದ್ಲ, ಅದ್ರ ಬಗ್ಗೆ ಮಾತಾಡ್ತಿದ್ದ ಬಕಣ, ಬಂದ್ ಕುಂದ್ರು. ಹ್ಮ್ ಸರಿ ಏ ಭಾಗ್ಯ, ಬರೆ ಆ ಕಡೆ ಕುತ್ಕೊಳ್ಳೋಣ, ನೀ ಏನ್ ಹಿಂಗ್ ನಿಂತಿ? ಅಯ್ಯೋ ಯಾಕ್ರಮ್ಮ ತೈರ, ನನ್ನನ್ನೇ ಬಿಟ್ಟು ಅತ್ತಗ ಹೋಗಿ ಸೇರ್ಕೊಂಡ್ ಕುತ್ಕೊಂತೀರಾ? ಗುಂಡಕಯ್ಯ, ನಿನ್ ಹಿಂದೆ ಕುತ್ಕೊಂಡ್ರೆ ನಿನ್ ಪಕ್ಕ ಕುತ್ಕೊಂಡು ಊಸು ಬುರ್ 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 ಅಂತ ಬಿಡ್ತಿರ್ತಿ, ಗಬ್ಬು ನಾತ ಬರುತ್ತ ಅದಕ್ಕ. ಲೇ ಭಾಗ್ಯ, ಲೇ ಲಕ್ಷ್ಮಿ, ನಾನೇನು ನಿನ್ ಮಕ್ಕಳ ಹತ್ರ ಬಂದು ಊಸ್ಬಿಟ್ಟಿದ್ನ? ಎದಕ್ಕಿಂತ ಮಾಡ್ತೀರಿ? ಹಾಡೋದ್ ನೋಡಿ ಹೆಂಗೈತಿ. ನೀವ್ ಯಾವತ್ತು ಊಸ್ ಬಿಡೋದೇ ಇಲ್ಲ. ಮನುಷ್ಯನ್ ಮ್ಯಾಗ ಗ್ಯಾಸ್ಟ್ರಿಕ್ ಹೋಗ್ಬೇಕು, ಊಸ್ ಹೋಗ್ಬೇಕು, ಮುಚ್ಕೊಂಡ್ ಕುಂದ್ರು. ನಿಂಗ ಮೊನ್ನೆ ಮೊನ್ನೆ ಅಯ್ಯೋ ಗ್ಯಾಸ್ಟ್ರಿಕ್ ಆಗ್ಬಿಟ್ಟೈತೆ ಕಣ್ ಗುಂಡಕಯ್ಯ ಅಂತ ಹೇಳಿ ತಿಕ್ಕ ಮ್ಯಾಕ್ ಎತ್ತಿ ಎತ್ತಿ ಊಸ್ ಬಿಡ್ತಿದೆ. ನಾನವ ಕೇಳದ್ನಾ? ಏ ಲಕ್ಷ್ಮಿ, ಭಾಗ್ಯ, ನಿನ್ಗೂ ಸೇರಿ ಹೇಳ್ತೀರ, ನೀನ್ ಯಾವತ್ತು ತಿಕ್ಕ ಮ್ಯಾಕ್ ಎತ್ತಿ ಎತ್ತಿ ಅಯ್ಯೋ ಗುಂಡಕಯ್ಯ ನಂಗೆ ಗ್ಯಾಸ್ಟ್ರಿಕ್ ಆಗ್ಬಿಟ್ಟಿದೆ ಅಂತ ಹೇಳ್ಬಿಡ್ತಿದೆ. ಗ್ಯಾಸ್ ಹೋದ್ರೇನೆ ಒಳ್ಳೇದು. ಓಹೋ, ನಾನು ಬಿಟ್ಟಿದ್ ಭಾಗ್ಯಂಗ್ ಗೊತ್ತಿದ್ದಿಲ್ಲ ಅಲ್ಲಪ್ಪ. ಈ ಗುಂಡಕಯ್ಯ ಹಿಂಗ್ ಬಾಯ್ ಬಿಟ್ಬಿಟ್ಲಿ, ಯಾಕಾದ್ರೂ ಕೇಳ್ಕೊದ್ವಪ್ಪ ಇವಳನ್ನ.
ನಾನು ಉಸ್ಬಿಟ್ಟಿದ್ದೆ ಹೊತ್ತು ಲಕ್ಷ್ಮಿಗೆ ಗೊತ್ತಿದ್ದಿಲ್ಲ. ಅಯ್ಯೋ ಹೆಂಗಪ್ಪ ಇದ್ ಮಾಡ್ಕೊಳ್ಳೋದು, ಗುಂಡಕೈನ ಕೆಣ್ಕಕ್ಕೆ ಹೋಗಿ ನಾವೇ ಅನ್ಸ್ಕೊಂಡಂಗ ಆಗ್ಬಿಡ್ತಲ್ಲ.
ಇವಾಗ ಸರಿಯಾದ ಲೌಡಿರು ಕಂಡ್ರೆ ಏನೆಲ್ಲ ಬಿಟ್ಕೊಂಡ್ ಅತ್ತಕ್ ತಿರ್ಕೊಂಡಿರ. ನೀನೇ ಉಸ್ಬಿಟ್ಟಿದ್ದು ಇವಳು ಗೊತ್ತಿಲ್ಲ, ಇವಳು ಉಸ್ಬಿಟ್ಟಿದ್ದು ಅವಳು ಗೊತ್ತಿಲ್ಲ ಅಂತ ಹೇಳಿ ನಾಟಕ ಮಾಡ್ತೀರಾ? ನನಗ್ ಗೊತ್ತಾಯ್ತಲ್ಲ, ನಾನೇ ತಾನೇ ಅಂದಿದ್ದವತ್ತು ನನ್ಗೂ ಉಸ್ಬಿಡೋತ್ ನಾವ್ ಆಡ್ಕೊಂತೀರಿ ಅಂತೇಳಿ. ಬಾರಿ ನಾಟಕಕಾರ ಇದ್ದೀರಿ ನೀವು. ಅಯ್ಯೋ ಗುಂಡಕಯ್ಯ, ನೀನೇನು ಅದ್ನೇ ಮನ್ಸಲ್ಲಿ ಇಟ್ಕೊಂಡಿಯೇನ ತಮಾಷೆ ಮಾಡಿದ್ದು?
ಹ್ಞೂ ಗುಂಡಕಯ್ಯ, ನಾನು ಅಷ್ಟೇ ತಮಾಷೆ ಮಾಡಿದ್ದು. ನೀನೇನಂತಿ ಅಂತೇಳಿ ನಮ್ಮ ವಿಚಾರ ಹೇಳ್ತಿ ಅಂತ ಗೊತ್ತಿತ್ತು, ಅದಕ್ಕೆ ತಮಾಷೆ ಮಾಡಿದೆ.
ಭಾಗ್ಯಲಕ್ಷ್ಮಿ, ನಾನು ತಮಾಷೆನೇ ಕಣ್ರೆ ಮಾಡಿದ್ದು. ನನ್ನ ಹತ್ರನೇ ಬಂದು ನಾಟಕ ಮಾಡ್ತೀರಾ ತಮಾಷೆಗೆ ಅಂತೇಳಿ? ನೀವು ಯಾವ ತಮಾಷೆ ಯಾವ ಸೀರಿಯಸ್ ಮಾಡ್ತೀರಾ ಅಂತ ನನಗೆ ಗೊತ್ತಿಲ್ವಾ? ಓಹೋ, ತಮಾಷೆಗಂತೆ. ಇವಾಗ ನೋಡ್ರಿ, ನಾನ್ ತಮಾಷೆ ಅಂತ ತಕ್ಷಣ ನಿನ್ ಮಕ್ಕಳ ಹೆಂಗ್ ಬರ್ತಾವ ನೀರು? ಹಿಂಗೇನೆ ಬೇರೆಯವ್ರಿಗೂ ಇಳಿಯೋದು. ಮುಚ್ಕೊಂಡ್ ಕುತ್ಕೊಳ್ರಿ.
ಸರಿ ಬಿಡಮ್ಮ ತಾಯಿ, ಅದಕ್ಕೆ ಯಾಕೆ ಹಿಂಗೆ ಆಡ್ತಿ?
ಸರಿ ಬೇಡ ಗುಂಡಕಯ್ಯ, ಯಾವತ್ತೂ ಈ ತರ ಈ ವಿಚಾರದಲ್ಲಿ ರೇಗ್ಸಲ್ಲ ನೀನು. ಏ ಗುಂಡಿ, ಹೇ ಡುಮ್ಮಿ, ತಿರುಗಿ ಈ ಕಡೆ. ನನ್ನನ್ನು ಕುಡುಕಿ ಅಂದಿದ್ದಕ್ಕೆ ಒದ್ದೆ ಅಲ್ಲ ನೀನು. ನಾನು ಕುಡಿದುಕೊಂಡೇ ಬಂದಿದ್ದೇನೆ, ತಿರುಗಿ ಈ ಕಡೆ. ಅಯ್ಯೋ ಗುಂಡಕಯ್ಯ, ಫಾತಿಮಾ ನಿಜವಾಗ್ಲೂ ಎಣ್ಣೆ ಬಾಟ್ಲಿ ಹಿಡ್ಕೊಂಡ್ ಬಂದವಳೆ ಕಣೆ.
ನೀನ್ ಹೇಳ್ತಿರೋದ್ ದಿಟ ಕಣೆ ಲಕ್ಷ್ಮಿ. ಗುಂಡಕೈ ಹಿಂದಕ್ಕೆ ತಿರುಗ್ ನೋಡೆ, ನೀ ಮೊದಲು ಈ ಕಡೆ ತಿರುಗುವಂತ ಆ ಕಡೆ ತಿರುಗ್ ನೋಡೆ.
ಅಯ್ಯೋ, ನೀವ್ ಹೇಳ್ತಿರೋದ್ ದಿಟ ಏನ್ರೆ? ಫಾತಿಮಾ ಎಣ್ಣೆ ಬಾಟ್ಲಿ ಹಿಡ್ಕೊಂಡ್ ಬಂದವಳ. ಅಯ್ಯೋ, ನನ್ ನಿನ್ ಯಾಕೆ ಹೇಳಕ್ ಹೋದೆ? ಅಯ್ಯೋ, ತಿರುಗ್ ನೋಡ್ತೀನಿ ರೀ ಫಸ್ಟು.
ಓಕೆ ವೀಕ್ಷಕರೇ, ಈ ವಿಡಿಯೋ ಇನ್ನ ಮುಂದುವರಿಯುತ್ತದೆ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.